ಕ್ಲಾರಿಟಿ ಅಜಿತ್ ಅವರೇ, ನಾನೇನ್ ಕೊಡ್ಬೇಕಾಗಿಲ್ಲ, ಸಾಧು ಕೋಕಿಲ ಅವರೇ ಸ್ವತಃ ಕೊಟ್ಟಿದಾರಲ್ಲ. ನಮ್ಮ ಡಾಕ್ಟರ್ ಶಿವರಾಜ್ ಕುಮಾರ್ ಅವ್ರಿಗೆ ಬಿಟ್ರೆ ಬೇರೆ ಯಾರಿಗೂ ನಾವು ಇನ್ವಿಟೇಷನ್ ಕೊಟ್ಟಿರ್ಲಿಲ್ಲ, ಪರ್ಸನಲ್ ಆಗಿ ಹೋಗಿ ಕರೆದಿರ್ಲಿಲ್ಲ ಅಂತ ಅವರೇ ಹೇಳಿದಾರಲ್ಲ.
ಹಾಗಿದ್ರೆ ನಿರೀಕ್ಷೆ ಏನು ಅಂದರೆ ಇನ್ವಿಟೇಷನ್ ಕೊಡಲಿ ಬಿಡಲಿ, ನಿಮ್ಮ ಮನೆ ಕಾರ್ಯಕ್ರಮ ಅನ್ನುವ ರೀತಿಯಲ್ಲಿ ನೀವು ಬರಬೇಕಾಗಿತ್ತು ಅನ್ನೋದಾ ನಿರೀಕ್ಷೆ?
ಇಲ್ಲ, ಹಾಗಲ್ಲ. ಒಂದು ಮಾಹಿತಿನಾದ್ರೂ ಇರಬೇಕಾಗಿತ್ತು. ಯಾವ್ದಾದ್ರೂ ಹೋರಾಟ ಅಂತ ಆದಾಗ, ಕನ್ನಡದ ನೆಲ ಜಲ ಭಾಷೆಯ ಹೋರಾಟ ಅಂತ ಆದಾಗ ಆಮಂತ್ರಣ ಪತ್ರಿಕೆ ಕೊಡಬೇಕಾದಂತ ಅಗತ್ಯ ಇಲ್ಲ.
ಹಾಂ ಹ್ಞೂ ಹ್ಞೂ
ಆದ್ರೆ ಒಂದು ಸರ್ಕಾರವೇ ನಡೆಸಲ್ಪಡುವ 16ನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಅಂದಾಗ ಯಾರ್ಯಾರಿಗೆ ಒಂದು ಪ್ರೋಟೋಕಾಲ್ ವ್ಯವಸ್ಥೆ ಇರುತ್ತೆ, ಅವ್ರಿಗೊಂದು ಜವಾಬ್ದಾರಿ ಇರುತ್ತೆ, ಆ ವೇದಿಕೆ ಮೇಲೆ ಒಂದು ಜವಾಬ್ದಾರಿ ಕೊಡಬೇಕು, ಕರಿಬೇಕು. ಅದು ಅದು ಅದೊಂದು ಸಂಪ್ರದಾಯ, ಕನ್ನಡದ ಸಂಪ್ರದಾಯ ಅದು. ಅಷ್ಟನ್ನೂ ಮಾಡೋಕ್ಕಾಗಲ್ಲ, ಆದ್ರೆ ನೀನು ಬರ್ಬೇಕು, ಬಂದು ನಿಂತ್ಕೋಬೇಕು ಅಂದ್ರೆ ಉದ್ದಡ್ತಾನ ಅಲ್ವಾ ಅದು. ನನಗೆ ಇನ್ವಿಟೇಷನ್ ಬಂದಿಲ್ಲ. ನಾನು 2 ಸಲ ಆರ್ಗನೈಸೇಷನ್ ಕಮಿಟಿಲಿ ಇದ್ದೀನಿ, 2 ಸಲ ಜೂರಿ ಕೆಲಸ ಮಾಡಿದ್ದೀನಿ, ನಂಗೆ ಮಾಹಿತಿನೇ ಇಲ್ಲ, ಒಂದು ವಾಟ್ಸಪ್ಪಲ್ಲೂ ಕಳ್ಸಿಲ್ಲ ಯಾರು. ನಿರ್ದೇಶಕರ ಸಂಘಕ್ಕೆ ಪಾಸೇ ಕೊಟ್ಟಿಲ್ಲ. ಇನ್ನೊಂದು ಮಾತನ್ನ ಕ್ಲಾರಿಟಿ ಮಾಡ್ಬೇಕು. ರವಿ ಗಾಣಿಗ ಅವ್ರ ಬಗ್ಗೆ ನೀವೊಂದು ಬೈಟ್ ಹಾಕಿದ್ರಿ. 2004ರಿಂದ 2025ರವರೆಗೆ ಕಿಚ್ಚ ಸುದೀಪ್ ಅವರು ಯಾವ ಪ್ರಶಸ್ತಿಯನ್ನ, ಯಾವ ಭಾಷೆಯ ಪ್ರಶಸ್ತಿಯನ್ನ ಅವರು ತಗೊಂಡಿದ್ದಾರೆ ಅಂತ ಕರ್ನಾಟಕದ ಜನತೆಗೆ ಹೇಳಬೇಕು. ಮಾಹಿತಿ ಕೊರತೆ ಇಲ್ದಲೆ ತುಂಬಾ ಬಾಯಿ ಭೇದಿ ಮಾಡ್ಕೊಂಡಿದ್ದಾರೆ ರವಿ ಗಾಣಿಗ.